ಒಂದು ಕಥೆಯನ್ನ ಪ್ರೇಕ್ಷಕರ ಮುಂದೆ ಸಂಗೀತದ ಮೂಲಕ, ಸಂಭಾಷಣೆಗಳ ಮೂಲಕ ಪ್ರಸ್ತುತಪಡಿಸುವಂಥ ರೀತಿ ಇದೆಯಲ್ಲ, ಅದು ರಂಗಕಲೆಗಿರುವಂಥ ದೊಡ್ಡ ಶಕ್ತಿ. ಯಾಕೆ ಸ್ಪೆಷಲ್ ಅನ್ಸುತ್ತೆ ಉತ್ತರ ಕರ್ನಾಟಕ ನಿಮಗೆ?
ನಮ್ಮ ಉತ್ತರ ಕರ್ನಾಟಕದ ಮಾತು ತಾಳ ಹಾಕಿ ಹಂಗಿರುತ್ತೆ.
ಹ್ಮ್ ನಿಮಗೂ ಹೊಸಕೋಟೆಗೂ ಏನ್ ಲಿಂಕು?
ನಾನು ಗುತ್ತಿಗೋಳಿ ಹೊಸಕೋಟೆ ಅವನು.
ಕಲೆಗಳಿಗೆ ಅವಾಗಿನ ಆಸಕ್ತಿ ಹೇಗಿತ್ತು ಸರ್?
ಅದು ಆಗಿರ್ತಕ್ಕಂಥ ಸಂತೋಷ ಇವತ್ತಿನ ದಿನಮಾನಗಳಲ್ಲಿ ಇಲ್ಲ. ಸುಮಾರು ಒಂದೂವರೆಯಿಂದ ಎರಡು ಕಿಲೋಮೀಟರ್ ಅವನ ಧ್ವನಿ ಧ್ವನಿ ಕೇಳ್ತಿತ್ತು.
ಯಪ್ಪ, ಥಿಯೇಟ್ರಿಗೆ ರಂಗ ರಂಗಸ್ಥಳಕ್ಕೆ ನೀನು ಹೋಗಪ್ಪ ಅಂತ ತಳ್ಳಿದ್ದ, ನೀವೇ ಹೋಗಿದ್ದ?
ದುಡಿತದಿ ದೇಶದ ಉದ್ಧಾರ, ಸೊಗಸಾಗಿ ಸೇವೆ ಮಾಡುವಾರ. ಹಾಡಿದೇನೆ, ನನ್ನ ಕಣ್ಣಿಗೆ ಕಂಡದ್ದೇನೆ ನಾನು ಬರೆದದ್ದು ಹೊರತಾಗಿ ಗೆಸ್ ಅಂತಕ್ಕಂಥ ಶಬ್ದನೇ ಇಲ್ಲ.
ಹಾ ಹಾ ಓಕೆ ಹಾ ಇಲ್ಲ,
ಹಾಳು ಮಾಡಿದೆ ಜೀವನವೆಲ್ಲ, ಕುಡುಕುತನದಿ ಬಾಳನೆಲ್ಲ. ಗಂಡನ ತೆಗೆದಿರ್ತಕ್ಕಂಥ ಎಮ್ಮ ಬಂದಿದ್ರು.
ಕೊಲೆ ಮಾಡಿದ್ದ. ಹಾ
ಏನ್ ಹೇಳಿ ಹೆಣ್ಣಿನ ಆಶಾ, ಗಳಿಗಾಗ ಮಾಡತರ ಮೋಸ. ಕಾರ್ಯಕರ್ತೆ ಭಯಂಕರ ಸುಂದರಿ ನೀವು, ಬಹಳ ಸುಂದರಿ. ಕುದುರೆ ನಡಿಗೆ ಅದೇ ಹಾ ಹೌದು ಹೌದು.
ಓ, ಆ ಹಾಡು ಅದ ಸ್ಫೂರ್ತಿ ಅದು. ಲಿತ್ತ ಹುಡುಗಿ ಕುದುರೆ ನಡಿಗೆ.
ಅದನ್ನು ಕಂಡ ನಮ್ಮ ಹಳ್ಳಿ ಮಂದಿ ದಂಗ ಆಗಿ ಹೋತ. ಕಲಿತ ಹುಡುಗಿ ಕುದುರೆ ನಡಿಗೆ ಹಿಡಿದು ಬರ್ತಿತ್ತ. ನಾನ್ ಹೌದು, ಒಂದೇ ಹಾಡು ಈಗಲೂ ಕೂಡ.
ಒಂದು ಹಾಡು, ನಲವತ್ಮೂರು ನಿಮಿಷ ಒಂದು ಹಾಡು.
ಹೌದು. ಮಾವ ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತದೇನೈತಿ, ಹಗಲು ರಾತ್ರಿ ನನ್ನ ಮನಸ್ಸು ಜಗ್ಗತೈತಿ ಜಗ್ಗತೈತಿ ಜಗ್ಗತೈತಿ. ಕರ್ನಾಟಕದಲ್ಲಿ ಅಣ್ಣವರು ಅಣ್ಣವರು ಅಷ್ಟೇ ನಟರು ಅಂತಕ್ಕಂಥ ಭಾವನೆ ವ್ಯಕ್ತ ಆಗ್ಬಿಟ್ಟಿದೆ.
ಹಾ, ನಿಮ್ಮ ಸಂಗೀತದ ಕಲಿಕೆ ಹೇಗಿತ್ತು ಸರ್?
ಸಂಗೀತಗಾರಲ್ಲ, ಜೊತೆಗೆ ಸಾಹಿತಿನೂ ಅಲ್ಲ. ಗುರುರಾಜ್ ಹೊಸಕೋಟೆ ಬರೆದಿರ್ತಕ್ಕಂಥ ಜನಪದ ಅಲ್ಲ ಅಂತ ಹೇಳಿ ತಳ್ಳೋದಕ್ಕೊಂದು ಕಾರಣ ಏನಂತಂದ್ರೆ, ಒಂದು ಹೆಣ್ಣು ಮದುವೆ ಆಗಿ ಪ್ರಪ್ರಥಮ ಬಾರಿ ಗಂಡನ ಮನೆಗೆ ಕಾಲಿಟ್ಟಾಗ ಅಟ್ಟಿವಾದರೆವ್ವ ಅರಿಯದ ಗಂಡನ ಮನಿಗೆವ್ವ.
ಫುಟ್ಪಾತ್ ಅಲ್ಲಿ ರೆಕಾರ್ಡಿಂಗ್ ನಡೀತಾ ಇತ್ತು ಅಂದ್ರೆ ಇಮ್ಯಾಜಿನ್ ಮಾಡಿ ಹೇಗಿತ್ತು ಆ ಕಾಲ ಅಂತ.
ಹ ನನಗೆ ದುಡ್ಡು ಈ ಕ್ಯಾಸೆಟ್ನಿಂದ ಬರ್ತೈತಿ ಅನ್ನೋದು ಗೊತ್ತಾದದ್ದೇ ಲಹರಿ ಅವರಿಂದ. ಆ ಕ್ಯಾಸೆಟ್ಟಿನ ಯುಗ ನಮ್ಮ ಯುಗ. ಆ ಕ್ಯಾಸೆಟ್ ಯುಗದಲ್ಲಿ ನಮ್ಮೇ ಮಹಾರಾಜರು.
ಜನಪ್ರಿಯತೆ ಬಂದ್ರೆ, ಜನ ಜನ ಕಾಂಚಾಣ ಬಂದ್ರೆ ತಲೆ ನಿಲ್ಲಲ್ಲ,
ಕಲಾವಿದ ವ್ಯಾಪಾರಿ ಆದ್ರೆ ಅವ್ನು ಕಲಾವಿದ ಅಲ್ಲ. ಕಾರ್ಯಕ್ರಮ ಕೂಡ ಅವ್ರಿಗೆ ದುಡ್ಡು ಎಂದೂ ಡಿಮಾಂಡ್ ಮಾಡಲಿಲ್ಲ, ಎಂದೂ ದುಡ್ಡು ಹೇಳಲಿಲ್ಲ, ನಾವನ ಈಗಲೂ ಕೇಳಿಲ್ಲ.
ಈಗ್ಲೂ ಕೇಳಲ್ಲ.
ಇದೆಲ್ಲ ಬಾ ಇಂತಲ್ಲಿ ಭೇಟಿ ಆಗೋಣ ಅಂತ ಹೇಳಿ ಹಿಡಿದ್ರ ಜೊತೆಗೆ ಕೊನೆ ಏನು ಹೇಳಿದ ಅಂತಂದ್ರೆ, ತಾಸಿಗೊಮ್ಮೆ ಗಳಿಗಿಗೊಮ್ಮೆ ನನ್ನ ಮುಂದ ಸುಳಿ ಸುಳಿದಾಡ.
ಈ ಸಿನಿಮಾ ನಂಟು ಹೆಂಗ್ರಿ ಬಂತು ಸರ ನಿಮ್ಗೆ?
ನಮ್ಮ ಕೆಲಸ ಅಲ್ಲ ಅಂತ ಹೇಳಿ ಅದನ್ನ ಅಲ್ಲೇ ಬಿಟ್ಬಿಟ್ಟೇರಿ ನಾನು.
ಸಾವಿರಾರು ಗೀತೆಗಳನ್ನ ನೋಡ್ಕೊಳ್ಳದೆ ಹಾಡ್ತೀರಿ ನೀವು.
ನಾ ಈಗಲೂ ಹಾಡ್ತೀನಿ. ಗುರುರಾಜ್ ನನ್ನ ಮೇಲೆ ಬರ್ದೇನಂತ
ಇದಾಗಿದೆಯಾ ಇದು?
ಅಂಬರೀಷ್ ಕೇಳಿದಾರಿ, ಗುರುರಾಜ್ ನಂದೇನಾ ಇದು ಅಂತ.
ನನಗೊಂದು ಅವಾರ್ಡ್ ಬೇಕು, ಬರಬೇಕಿತ್ತು.
ನಾನು ಅವಾರ್ಡ್ ವಿರೋಧಿ ರೀ. ಸುಮಾರು ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೇನೆ ರೀ. ಎಂಬತ್ತೆಂಟು ಸಿನಿಮಾಗಳಲ್ಲಿ ಹಾಡಿದ್ದೇನೆ ರೀ ನಾನು.
ಕೆಚಾಲು ಮಚಾಲು ಎಂಗೌಲ ನಿಂಡು ನಂದೇ ಹಾಡು. ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ನಂದೇ ಹಾಡು. ಕುಲುಕ ಬೇಡ ಕುಲುಕ ಬೇಡ ಸಿಲ್ಕು. NewsO Newsu ಅನ್ನೋ ಕಾರ್ಯಕ್ರಮ ಇದ್ದದ್ದ ಇದ್ದಂಗ ಐತಿ ಇರ್ತೈತಿ. ಇಂಥ ಇದ್ದದ್ದ ಇದ್ದಂಗ ಇರ್ತೈತಿ, ಇದ್ದದ್ದು ಪಕ್ಕ ಏನಂತ ತಿಳಿತೈತಿ. ಗೀಯ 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 ಗೀ.